ಥೂ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಒಂಟಿಯನ್ನು ಸಿಕ್ಕಿದಳೊಂದು ಇಂಥ ಈನ ಕೆಲಸಕ್ಕೆ ಕೈ ಹಾಕಿ ನಿಂತಿರುವೆಯಲ್ಲ, ನಿನ್ನಂತ ನಾಲಾಯಕನ ಮಗನಿಗೆ ಏನನ್ನಬೇಕು? ತಾಯಿ ಗಂಡನ ಮಗನ.
ತಾಯಿ ಗಂಡ ಲೇ ನಾಲಾಯಕನ ಮಗನೇ, ಈ ಜಗತ್ತಿನಲ್ಲಿ ಹುಟ್ಟಿರುವ ಪ್ರತಿಯೊಂದು ಮಾನವ ಜೀವಿಯು ತಾಯಿಯ ಗಂಡರೇ. ನಿಜವಾಗಿಯೂ ತಾಯಿಯ ಮಗನೆಂದರೆ ಆ ಚಿರಂಜೀವಿ ಮಾರುತಿ ಒಬ್ಬನೇ ಕಣೋ ಮಚ್ಚ. ನನ್ನ ಕಾಮದಾಟಕ್ಕೆ ಅಡ್ಡಿಪಡಿಸಲು ಬಂದಿರುವ ನೀನ್ಯಾವ ತಿರಬೋಕಿ ನಾಯಿಯೋ?
ಲೇ ಲುಚ್ಚ, ನಾಯಿ ನಾನು ಅಲ್ಲ ಕಣೋ, ನೀನು. ಮೈಸೂರಿನ ನವಾಬ ಹೈದರಾಲಿ ಚಿತ್ರದುರ್ಗ ಕೋಟೆಗೆ ಲಗ್ಗೆಯನ್ನು ಹಾಕಿಸಿದ. ಅವರ ಸಿರಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಆ ಉಚ್ಚಂಗಿ ಎಲ್ಲಮ್ಮನಿಗೆ ರಕ್ತದ ಅಭಿಷೇಕ ಮಾಡಿದ ಗಂಡದಿಯಲ್ಲಿ ಗಂಡು ಕಣೋ ವೀರ ಮದಕರಿ. ಮದಸಿದ ಆನೆಯ ಮದ ಒಡಗಿಸಿ ಮದಕರಿ ಭೂಪಾಲದಲ್ಲಿ ಬಿರುದು ಪಡೆದ ಮದಕರಿ ನಾಯಕ. ಇಂಥ ಅತಿರಥ ಮಹಾರಾಷ್ಟ್ರ ಹುಟ್ಟಿದ, ಹುಟ್ಟಿದ ನಾಡಿನಲ್ಲಿ ಹುಟ್ಟಿದ ಪಾಳೆಗಾರನ ವಂಶದ ಗಂಡದೆಯಲ್ಲಿ ಗಂಡು ಕಣೋ ಈ ವೀರ ಮದಕರಿ.
ವಂಶದ ಹೆಸರು ಹೇಳಿಕೊಂಡು ಬದುಕಲು ಇದು ದ್ವಾಪರ ಯುಗ ಅಲ್ಲ ಮರಿ. ಈ ಪ್ರತಾಪನ ಪ್ರತಾಪದ ಅಬ್ಬರದ ಆರ್ಭಟದ ಸಾಮ್ರಾಜ್ಯ. ಈ ನನ್ನ ಸಾಮ್ರಾಜ್ಯದಲ್ಲಿ ನಾನೇ ರಾಜ. ಇನ್ನುಳಿದವರೆಲ್ಲ ನನ್ನ ಕೈ ಕೆಳಗಿನ ಆಳುಗಳು ಕಣೋ, ಹೇಳಿ ತಿನ್ನುವ ತಿರುಕ.
ಶಬಾಷ್! ಮೆಚ್ಚಬೇಕು ನಿನ್ನ ಬಂಡ ಧೈರ್ಯವನ್ನು. ಕೇವಲ ಇದು ನಿನ್ನ ಸಾಮ್ರಾಜ್ಯ ಎಂದು ಹೇಳಿಕೊಂಡು ನಿನ್ನಂತವರು ಮಣ್ಣು ತಿಂದು ಮಂಗನಂತೆ ಆಗಿದ್ದಾರೆ, ಇಂದು ಜೈಲು ಸೇರಿದರೆ ಅಂಥದಲ್ಲಿ ನೀನ್ಯಾವ ಲೆಕ್ಕವೇ ಕುನ್ನೆ. ಈ ನಮ್ಮ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ, ಪತಿವ್ರತೆಯ ಮೇಲೆ ಕಣ್ಣು ಹಾಕಿದ ನಿನ್ನಂತವರ ಕಣ್ಣು ಕೀಳಲು ಈ ಭೂಪತಿಯಂತಿರೋ ಗಂಡು ಕಣೋ ವೀರ ಮದಕರಿ.
ಲೇ ಪ್ರದೀಪ, ನಾನು ಎಂದು ಇವಳ ಮೇಲೆ ಕಣ್ಣಿಟ್ಟೆನೋ ಅಂದೇ ನಿನ್ನ ಬಾಳು ಮಾರಿ ಕಮಲದಂತಾಯಿತು. ಅದರಿಂದ ಒಂದು ಕಿಡಿ ಅಗಿದು ನಿರ್ಮಿಸುವೆ ಕಾಳಿ ನದಿ ಯೋಜನೆ.
ಬ್ರಹ್ಮ ಕಪಾಲಕ್ಕೆ ರಕ್ತವನ್ನು ಕುಡಿಸಿ ಆ ರಕ್ತದಿಂದಲೇ ಏಳು ಕೋಟೆ ಸಾಮ್ರಾಜ್ಯವನ್ನು ಕಟ್ಟಿ ಇವಳನ್ನು ತಂದು ಆ ಕೋಟೆಯಲ್ಲಿ ಮೆರವಣಿಗೆ ಮಾಡದೆ ಹೋದರೆ ನಲವತ್ತಳ್ಳಿಯ ನಾಯಕ ಈ ವರದ ನಾಯಕ. ಈ ಪ್ರದೀಪ ಕಾಣದ ಹಂಬರಕ್ಕೆ ಕೈ ಚಾಚಿದ ತಿರುಕನ ಕನಸು ಕಣೋ ನಿನ್ನ ಪಾಡು. ಈ ಪ್ರತಾಪನಿಗೆ ಸವಾಲಾಗುತ್ತಿರುವ ಮಗನೇ, ನಿನಗೆ ನಿನ್ನ ಸಾವೇ ಕೊನೆಯ ದಾರಿ. ಲೇ ಲೇ ಮಾಯದ ಮಂದಾಕಿನಿ, నీకోసం నీ అందాల పెదాల కోసం మళ్ళీ మళ్ళీ వస్తానే ఉంటాడు ఈ ప్రతాపుడు. ಲೇ ಪ್ರದೀಪ, ಮುಂದಿನ ಸನ್ನಿವೇಶದಲ್ಲಿ ನಿಮ್ಮಿಬ್ಬರ ಬರಡು ಹೃದಯಗಳಿಗೆ ನಾ ಬಡಿಯುವ ಸೇಡಿನ ಬರಸಿಡಿಲು. ಆಗ ಆಗ ನಿಮ್ಮ ಪ್ರೀತಿ ಆಗುತ್ತದೆ ನನ್ನ ಕೋಪದ ಸಿಡಿಲಿಗೆ ಬಲಿಯಾದ ಒಣಗಿದ ಮರದಂತೆ. వస్తా, మళ్ళీ మళ్ళీ వస్తా.
ಹೋಗಲೇ ಹೋಗಲೇ ಹೋಗ ಕಿರುಬ, ಹೋಗಲೇ ಹೋಗ ಕಿರುಬ, ನನ್ನನ್ನು ಅದು ಹೇಗೆ ಹೊಲಸು ನಾಲಿಗೆಯನ್ನು ಕೆತ್ತ ನನ್ನ ಹತ್ತುಗಳಿಗೆ ಆಹಾರವನ್ನು ಮಾಡುತ್ತೇನೆ ಎಂಬುದನ್ನು ಮುಂದೆ ನೋಡುತ್ತಿರೋ ಮಗನ.
ನೋಡಿ.
ಅಂದ ಹಾಗೆ ನೀವ್ಯಾರು?
ನೋಡಿ.
ಈ ರಾಕ್ಷಸನ ಕೈಗೆ ಅದೇಕೆ ಸಿಕ್ಕಿದರು?
ನಾನು ಪವಿತ್ರ ಅಂತ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ. ನಿಮಗೆ ಹೇಗೆ ಧನ್ಯವಾದ ತಿಳಿಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅಂದಾಗೆ ತಾವ್ಯಾರಂತ ನನಗೆ ತಿಳಿಲಿಲ್ಲ.
ನಾನು ಪ್ರದೀಪ್ ಅಂತ. ಈ ಊರಿನ ಕಾಲೇಜಿನಲ್ಲಿ BA ಓದುತ್ತಿದ್ದೇನೆ. ಆ ರಾಕ್ಷಸನ ಕೈಯಿಂದ ಪಾರು ಮಾಡಿದರಲ್ಲಿ ಏನಿದೆ ಉಪಕಾರ? ಇದು ಪ್ರತಿಯೊಬ್ಬರ ಕನ್ನಡಿಗರ ಕರ್ತವ್ಯ. ಅದಿರಲಿ, ನಿಮ್ಮ ಬಗ್ಗೆ ಸ್ವಲ್ಪ ಹೇಳುತ್ತೀರಾ?
ಏನು ಹೇಳಲಿ ನನ್ನ ಬಗ್ಗೆ? ಹುಟ್ಟುತ್ತಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥ ಹೆಣ್ಣು ನಾನು. ನನ್ನ ಅಣ್ಣ ಒಬ್ಬರೇ ನನ್ನನ್ನು ಪ್ರೀತಿಯಿಂದ ಕಷ್ಟಪಟ್ಟು ಸಾಕಿ ಸಲಹುತ್ತಿದ್ದಾರೆ. ಆದರೆ ಈ ಭ್ರಷ್ಟ ಕಾಲದ ಈ ಯುಗದಲ್ಲಿ ಮುಂದೆ ನನ್ನ ಜೀವನವನ್ನು ಕಂಡುಕೊಳ್ಳುವುದಾದ್ರೆ ಹೇಗೆ ಅಂತಾನೆ ನನಗೆ ತಿಳಿಯುತ್ತಿಲ್ಲ.
ಪವಿತ್ರ, ನೀವು ಬಯಸುತ್ತಿರುವ ಬಾಳು ನಿಮ್ಮದಾಗಿರ್ತದೋ ಇಲ್ಲವೋ ಎಂದು ಹೇಗೆ ಕೊರಗುವೆ? ನಿಮ್ಮನ್ನು ಕಾಡುತ್ತಿರುವ ಆ ವಿಧಿಯ ಆಟದಲ್ಲಿ ಬರುವ ಕಷ್ಟಗಳಿಗೆಲ್ಲ ಒಡಗೂಡು ಜೊತೆಯಲ್ಲಿ ನಾನು ಇರುವೆ. ಕರ ನರವಂತೆ ನಾನು ಇರುತ್ತೇನೆ. ಆದರೆ ನಿಮಗೆ ಅಭ್ಯಂತರವೇ ಇಲ್ಲದ ಹೋದರೆ ಮಾತ್ರ ಪವಿತ್ರ.
ಏನ್ ಮಾತಾಡ್ತಿದ್ದೀರಾ ನೀವು? ನೀವೆಲ್ಲಿ, ನಾವೆಲ್ಲಿ? ನೀವು ಈ ರೀತಿ ಮಾತಾಡೋದು ಸರಿಯಲ್ಲ. ನೋಡಿ, ಹೂವು ದುಮ್ಮಿಗೆ ಆಸೆ ಪಡೋದು ಸರಿ ಇದೆ, ಆದರೆ
ಆದರೆ ಎಂದು ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿಲ್ಲ ಪವಿತ್ರ. ಮೈಮನದಲ್ಲಿ ನೂರಾರು ಕಷ್ಟಗಳು ಕಾಪೂನ ಬಂದರು, ಬದುಕುವ ಬೆಂಗಡಾಗಿ ಪರಿಣಮಿಸಿದರು. ನಿನ್ನ ನೋವು ನಾನು ಉಂಡು ನಡೆಯುವ ಚಿನ್ನ. ನಿನ್ನ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ನಿನಗೆ ಆಸರೆಯಾಗಿ ಇರುತ್ತೇನೆ ಪವಿತ್ರ.
ನೋಡಿ, ಈ ನಿಮ್ಮ ಹೃದಯದ ಮಾತು ಕೇಳಿ ನನ್ನ ಮನಸ್ಸೇ ಸೋತು ಹೋಗಿದೆ. ನಾನು ನಿಮ್ಮ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತೇನೆ, ಆದರೆ ನನ್ನ ಪ್ರೀತಿಗೆ ಒಂದು ನೆಲೆ ನೀಡುತ್ತೇನೆ ಅಂದರೆ ಮಾತ್ರ ನನ್ನ ಜೀವನದಲ್ಲಿ ನಿಮಗೆ ಪ್ರವೇಶವಿದೆ.
ಪವಿತ್ರ, ಆಕಾಶಕ್ಕಿಂತಲೂ ಎತ್ತರ. ಪವಿತ್ರ, ಆಕಾಶಕ್ಕಿಂತಲೂ ಎತ್ತರ, ಭೂಮಿಗಿಂತಲೂ ಅಗಲ, ಗಿರಿಶಿಖರಕ್ಕಿಂತ ಉನ್ನತ, ಗಂಗೆಗಿಂತ ಪವಿತ್ರ, ಕಾವೇರಿಗಿಂತಲೂ ಮಿನುಗುವಂತೆ ನಾವು ಮಾಡುವೆ. ಈ ಪ್ರೀತಿಯ ಸಾಗುವ ದಾರಿಯಲ್ಲಿ ನಮ್ಮಿಬ್ಬರು ಬಾಳೋಣ. ಈ ನನ್ನ ಹೃದಯ ಕೂಗುತ್ತದೆ ನಿನ್ನೊಮ್ಮೆ. ಗಾನ ಕೋಗಿಲೆಯಾಗಿ ಆಡುವ ನನ್ನ ಗೆಳತಿ.